ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಗೆ ಹೇಳಿದ್ದೆ ಪುಸ್ತಕ ಸಂತೆಲಿ ನಾನು ಯಾವ್ಯಾವ ಪುಸ್ತಕ ನಾನು ತಗೊಂಡಿದ್ದೆ ಅಂತ ನಾನು ನಿಮಗೆ ತಿಳಿಸ್ತೀನಿ ಅಂತ. ಇವಾಗ ಆ ಟೈಮ್ ಬಂದಿದೆ. ನಾನು ಯಾವ್ಯಾವ ಪುಸ್ತಕನ ಎಷ್ಟೆಷ್ಟು ಪರ್ಸೆಂಟ್ ಆಫಲ್ಲಿ ತಗೊಂಡೆ ಅಂತ ನಾನು ಈ ವಿಡಿಯೋದ ಮೂಲಕ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ನಾನು ಫಸ್ಟ್ ತಗೊಂಡಿದ್ದು ಬಂದು, ಅಂದರೆ ಎಲ್ಲರಿಗೂ ಇರುತ್ತೆ ಇದನ್ನ ಓದಬೇಕು ಜೀವನದಲ್ಲಿ, ಅಂದರೆ ಸಾಯೋಕ್ ಮುಂಚೆ ಒಂದ್ಸಲ ಓದ್ಬೇಕಂತ ಎಲ್ರಿಗೂ ಕನಸಿರುತ್ತೆ, ನನಗೂ ಅಷ್ಟೇ. ನಾನು ತಗೊಂಡಿದ್ದು ಭಗವದ್ಗೀತೆ ಬುಕ್. ಇದನ್ನ ತಗೊಳ್ಬೇಕಂತ ತುಂಬಾ ದಿನದಿಂದ ಅನ್ಕೊಂತ ಇದ್ದೆ, ತಗೊಳ್ಬೇಕು ತಗೊಳ್ಬೇಕು ಅಂತ. ಬಟ್ ಟೈಮ್ ಕೂಡ ಬಂದಿರ್ಲಿಲ್ವೋ ಇಲ್ಲ ನಂಗೆ ಅದು ತಗೊಳ್ಬೇಕಂತ ಪರಿಸ್ಥಿತಿ ಇರ್ಲಿಲ್ಲೋ ಗೊತ್ತಿಲ್ಲ, ಬಟ್ ಅವತ್ತು ತಗೊಳ್ಬೇಕಂತಾನೆ ತಗೊಂಡಿದ್ದು. ಇದು ಬಂದು ಫೈವ್ ಹಂಡ್ರೆಡ್ ಇತ್ತು ಬುಕ್ಕು, ನಾನು ಫೋರ್ ಫಿಫ್ಟಿ ಅಂದ್ರೆ ಟೆನ್ ಪರ್ಸೆಂಟ್ ಆಫಲ್ಲಿ ತಗೊಂಡೆ. ಇನ್ನು ಸ್ವಲ್ಪ ಕಮ್ಮಿ ಮಾಡಿ ಅಂತ ಕೇಳಿದೆ, ಆದ್ರೆ ಅವ್ರು ಕಮ್ಮಿ ಮಾಡ್ಲಿಲ್ಲ, ಇಷ್ಟೇ ಕೊಡೋದು ಅಂತ ಹೇಳಿದ್ರು. ಕೊನೆಯದಾಗಿ ನಾನು ಫೋರ್ ಫಿಫ್ಟಿ ತಗೊಂಡು ಕೊಟ್ಟವ್ರಿಗೆ ಇದನ್ನ ಬುಕ್ ತಗೊಂಡೆ. ನಂಗೆ ತುಂಬಾನೇ ಖುಷಿ ಆಯ್ತು. ಹಾಗೆ ನಾನು ಇನ್ನೊಂದು ಮೂರು ಬುಕ್ ಸಹ ಬೈ ಮಾಡಿದ್ದೀನಿ. ಅದ್ಯಾವ್ದು ಅಂದ್ರೆ ಸಮಗ್ರ ಸ್ಪರ್ಧಾ ಇತಿಹಾಸ. ಈ ಬುಕ್ ನಂಗೆ ತುಂಬಾನೇ ಇಷ್ಟ, ತಗೊಳ್ಬೇಕಂತಾನೆ ತಗೊಂಡಿದ್ದು. ಯಾಕಂದ್ರೆ ಎ ವಿ ಹಿರೇಮಠರವರು ಆಥರ್ ಆಗಿರೋದ್ರಿಂದ ಅವರು full explanation with points, key points ತರ ಕೊಟ್ಟಿರ್ತಾರೆ ಯಾವಾಗ್ಲೂ ಸಹ. ಅದಕ್ಕೆ ನಾನು ಈ ಬುಕ್ ತಗೊಂಡೆ. ಇದರಲ್ಲಿ ಕರ್ನಾಟಕ ಇತಿಹಾಸ, ಪ್ರಾಚೀನ ಭಾರತದ ಇತಿಹಾಸ, ಮಧ್ಯಕಾಲೀನ ಭಾರತದ ಇತಿಹಾಸ, ಆಧುನಿಕ ಭಾರತದ ಇತಿಹಾಸ, ಭಾರತ ಸ್ವತಂತ್ರ ಹೋರಾಟ ಮತ್ತು ಪ್ರಪಂಚದ ಇತಿಹಾಸ, ಅಂದ್ರೆ ಆಲ್ ಇನ್ ಒನ್. ಇದು ಇಷ್ಟು ಮಾಹಿತಿ ಇದು ಒಂದೇ ಬುಕ್ ಅಲ್ಲಿರೋದು. ಅದಕ್ಕೆ ಈ ಬುಕ್ ನಾನು ತಗೊಂಡಿದ್ದು. ಅದ್ರಲ್ಲೂ ನನ್ನ ಫೇವ್ರೆಟ್ ಆಥರ್ ಎ ವಿ ಹಿರೇಮಠರವರು ಸಹ ಬರ್ದಿರೋದ್ರಿಂದ ನಾನು ಈ ಬುಕ್ ಕೊನೆ ಪೀಸ್ ಇತ್ತು ಇದು, ಅಂದ್ರೂ ನನಗೆ ಸಿಗ್ಬೇಕಂತೇನೋ ಇತ್ತು ಅನ್ಸುತ್ತೆ, ಅದಕ್ಕೆ ನಾನು ತಗೊಂಡೆ. ಇದು ಬಂದು ಸಹ ಫೈವ್ ಹಂಡ್ರೆಡ್ ಇತ್ತು, ಅವ್ರು ಫೋರ್ ಫಿಫ್ಟಿ ಹೇಳಿದ್ರು, ಬಟ್ ನಾನು ಕಮ್ಮಿ ಮಾಡಿ ತ್ರೀ ಸೆವೆಂಟಿ. ಕೊನೆಯದಾಗಿ ನಾವು ಸ್ಟೂಡೆಂಟ್ಸ್ ಅಣ್ಣ, ನಮ್ಮ ಹತ್ರ ಅಮೌಂಟ್ ಅಷ್ಟಿರಲ್ಲ ಅಂತ ಹೇಳಿ ತ್ರೀ ಸೆವೆಂಟಿ ರುಪೀಸ್ಗೆ ನಾನು ಇದನ್ನ ತಗೊಂಡೆ. ಒಂದು ಹಂಡ್ರೆಡ್ ರುಪೀಸ್ ಅಂತೂ ಕಮ್ಮಿ ಆಯ್ತು, ಖುಷಿ ಆಯ್ತು. ಆಮೇಲೆ ನಾನು ಕರ್ನಾಟಕ ರೋಡ್ ಅಟ್ಲಾಸ್ ಈ ಪುಸ್ತಕನೂ ತಗೊಂಡೆ. ಈ ಪುಸ್ತಕ ತುಂಬಾ ಇಷ್ಟ ಆಗಿತ್ತು. ಯಾಕಂದ್ರೆ ಕರ್ನಾಟಕ ಒಂದೇ ರಾಜ್ಯದ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಅದ್ರಲ್ಲಿ ಒಂದೊಂದು ಜಿಲ್ಲೆ ಬಗ್ಗೆ ಡೆಪ್ತ್ ಆಗಿ, ಅಂದ್ರೆ ವಿತ್ ಮ್ಯಾಪ್ ಎಕ್ಸ್ಪ್ಲೇಷನ್ ಎಕ್ಸ್ಪ್ಲೈನ್ ಇದೆ ಇದ್ರೊಳಗಡೆ. ಅದ್ರ ವಿಶೇಷತೆ ಏನು, ಬೆಂಗಳೂರು ನಗರ ಆಗಿರ್ಬೋದು, ಅದ್ ಒಂದೊಂದು ಜಿಲ್ಲೆದು ಸಹ ವಿಶೇಷತೆ ಇದೆ. ಹಾಗೆ ರೋಡ್ ಮ್ಯಾಪ್ಸ್ ಅಂದ್ರೆ ಒಂದೊಂದು ಬೆಂಗಳೂರು ನಗರ ಅಂದ್ರೆ ಇಡೀ ಬ್ಯಾಂಗ್ಳೂರ್ ರೋಡ್ ಮ್ಯಾಪ್ಸ್ ಇಲ್ಲಿದೆ. ಅಂದ್ರೆ ಸ್ಪರ್ಧಾತ್ಮಕ ಹೋದವ್ರಿಗೂ ಹೆಲ್ಪ್ ಆಗುತ್ತೆ. ಹಾಗೆ ಥಿಂಕಿಂಗ್ ಅಂದ್ರೆ ಜನರಲ್ ಆಗಿ ತಿಳ್ಕೊಳ್ಬೇಕಲ್ವಾ, ಅದಕ್ಕೆ ಒಂದೊಂದು ಜಿಲ್ಲೆದು ಒಂದೊಂದು ಮ್ಯಾಪ್ ಇದೆ. ಅದಕ್ಕೆ ನಾನು ಈ ಬುಕ್ ತುಂಬಾ ಇಷ್ಟಪಟ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂತ ತಗೊಂಡೆ. ನನಗಂತೂ ತುಂಬಾ ಖುಷಿ ಆಯ್ತು ನೋಡಿ, ತುಂಬಾನೇ ಖುಷಿ ಆಯ್ತು ಈ ಬುಕ್ ತಗೊಂಡೆ. ಇದು ಬಂದು ಎಷ್ಟಿದೆ ಅಂದ್ರೆ ಒನ್ ಟ್ವೆಂಟಿ ಫೈವ್ ಇದೆ. ಇದಕ್ಕೆ ಟೆನ್ ಪರ್ಸೆಂಟ್ ಆಫ್ ಬಂದು ನಮ್ಗೆ ಹಂಡ್ರೆಡ್ ರುಪೀಸ್ ಸಿಕ್ತು. ಇದೊಂದು ಬುಕ್ ಹಂಡ್ರೆಡ್ ರುಪೀಸ್ ನಾನು ತಗೊಂಡೆ. ಆಮೇಲೆ ಇನ್ನೊಂದು ಭಾರತ ರೋಡ್ ಅಟ್ಲಾಸ್, ಅಂದ್ರೆ ಕರ್ನಾಟಕದ ಬಗ್ಗೆ ತಿಳ್ಕೊಂಡ್ರೆ ಸಾಕ, ಭಾರತದ್ದು ಬೇಕು ಅಂತ ಭಾರತ ಸಹ ತಗೊಂಡೆ. ಇಲ್ಲಿ ಒಂದೊಂದು ರಾಜ್ಯದ ಬಗ್ಗೆನೂ ಸ್ವಲ್ಪ ವಿವರಣೆ, ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಪ್ರಮುಖ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಹಾಗೆಯೇ ಅಲ್ಲಿರುವಂತಹ ಅಲ್ಲಿರುವಂತಹ ಅಂದ್ರೆ ಆ, ಪ್ರಮುಖ ಮಾಹಿತಿಗಳಾಗಿರ್ಬೋದು, ಹಾಗೆ ಆ ರಾಜ್ಯದಲ್ಲಿ ಏನ್ ಫೇಮಸ್ ಆಗಿದೆ, ಹಾಗೆ ಅದರಲ್ಲಿ ರೋಡ್ ಮ್ಯಾಪ್ಸ್ ಹೇಗಿರುತ್ತೆ, ಒಂದೊಂದು ರಾಜ್ಯದ ಬಗ್ಗೆ ಸಹ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ತುಂಬಾನೇ ಇಷ್ಟ ಆಯ್ತು ನೋಡಿ. ಜಮ್ಮು ಕಾಶ್ಮೀರ ಈ ತರ ಇದೆ. ಬಟ್ ನಾವು ಈಗ ಸಪ್ರೇಟ್ ಸಪ್ರೇಟ್ ಸ್ಟೇಟ್ ಮ್ಯಾಪ್ ಸಿಗೋದು ಕಷ್ಟ. ಸುಮ್ನೆ ಅದನ್ನ ಕಲೆಕ್ಟ್ ಮಾಡಿ ಇಟ್ಕೊಳ್ಳೋಕ್ಕಿಂತ ಅದ್ರ ವಿಶೇಷತೆ ಏನಂದ್ರೆ ಅದೇ ಅಲ್ಲಿರೋ ಪ್ರಮುಖ ಆಕರ್ಷಣೆಗಳೇನು, ಪ್ರಕೃತಿ ಮತ್ತು ವನ್ಯಜೀವನ ಅಂದ್ರೆ ಅಲ್ಲಿ ಹೇಗೆ ದ- ವನ್ಯಜೀವಿ ಧಾಮಗಳಿವೆ ಮತ್ತೆ ಯಾವ್ಯಾವ್ದಿದೆ ಅಂತ ಹೇಳ್ತಾರೆ. ಹಾಗೆ ಅಂಕಿ ಅಂಶಗಳು, ಅಲ್ಲಿ ವಿಸ್ತೀರ್ಣ ಹೇಗಿದೆ ಮತ್ತೆ ಅಲ್ಲಿನ ಜನಸಂಖ್ಯೆಗಳು ಎಷ್ಟಿದ್ದಾರೆ, ಎಷ್ಟು ವಾಸಿಸ್ತಿದ್ದಾರೆ. ಹಾಗೆ ನಗರಗಳು ಮತ್ತು ಪಟ್ಟಣಗಳು, ಅಲ್ಲಿ ಯಾವ್ಯಾವ ಪಟ್ಟಣಗಳು ಫೇಮಸ್ ಆಗಿದೆ ಮತ್ತೆ ಅದು ಯಾವುದಕ್ಕಾಗಿದೆ ಅಂತ ತುಂಬಾ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯ್ತು ನನಗೂ ತಗೊಂಡು, ತುಂಬಾ ಖುಷಿ ಆಯ್ತು. ನೋಡಿ, ಕೇಂದ್ರಾಡಳಿತ ಪ್ರದೇಶಗಳು ಸಹ ಇದೆ. ನಮ್ಮ ಎಂಟು ಕೇಂದ್ರಾಡಳಿತ ಪ್ರದೇಶಗಳ ಸಂಕ್ಷಿಪ್ತ ಮಾಹಿತಿ ಇದರಲ್ಲಿದೆ. ಯಾವ್ಯಾವ ರೋಡ್ ಯಾವ್ದಾವ್ದಕ್ಕೆ ಕನೆಕ್ಟ್ ಆಗುತ್ತೆ, ಅದ್ರ ವಿಶೇಷತೆ ಏನು, ಒಂದೊಂದು ರಾಜ್ಯದ ಬಗ್ಗೆ ಒಂದು ಜನರಲ್ ನಾಲೆಡ್ಜ್ ಇದ್ರೆ ಸಾಕು ಅನ್ನೋ ತರ ಒಂದು ಜನರಲ್ ನಾಲೆಡ್ಜ್ ತರಾನೇ ಬುಕ್ ಇದೆ. ನೀವು ಮ್ಯಾಪ್ ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಇದು ಅಂದ್ರೆ ಒಂದೊಂದು ರಾಜ್ಯದ ಬಗ್ಗೆ ಸ್ವಲ್ಪ ಒಂಥರ ಕೊಟ್ಟಿದ್ದಾರೆ ವಿವರಣೆ ತರ. ಇದನ್ನ ಓದಿದ್ರೆ ಸಾಕು, ಆ ರಾಜ್ಯದ ಬಗ್ಗೆ ಸ್ವಲ್ಪ ಸೆನ್ಸ್ ಆಗಿ, ಅಂದ್ರೆ ಕಾಮನ್ ಸೆನ್ಸ್ ತರ ಏನೇನ್ ನಾವು ತಿಳ್ಕೊಂಡಿದೀವಿ ಅಂತಾದ್ರೂ ಯಾರಾದ್ರೂ ಏನಾದ್ರು ಕೇಳಿದ್ರು ಸಹ ನಾವು ಅದ್ರ ಬಗ್ಗೆ ಹೇಳ್ಬೋದು. ಅಷ್ಟು ನಾಲೆಡ್ಜ್ ನಮಗ್ ಬರುತ್ತೆ ಅಂತ ನಾನು ಹೇಳ್ತೀನಿ. ಬಟ್ ತುಂಬಾ ಖುಷಿ ಆಯ್ತು ಇವೆಲ್ಲ ಬುಕ್ ತಗೊಂಡು, ತುಂಬಾ ಖುಷಿ ಆಯ್ತು. ಹಾಗೆ ಇದು ಬಂದು ಒನ್ ಫಿಫ್ಟಿ ಏನೋ ಇದೆ. ಇದು ಸಹ ಹಂಡ್ರೆಡ್ ರುಪೀಸ್ಗೇನೋ ಕೊಟ್ರು, ಹಂಡ್ರೆಡ್ ಏನೋ ಒನ್ ಟ್ವೆಂಟಿ ರುಪೀಸಿಗೆ ಕೊಟ್ರು. ಟೆನ್ ಪರ್ಸೆಂಟ್ ಆಫ್ ಎಲ್ಲ ಸೇರಿ ನಂದು ತೌಸಂಡ್ ಸೆವೆನ್ ಹಂಡ್ರೆಡ್ ಪ್ಲಸ್ ಆಗಿರ್ಬೋದು ಅಮೌಂಟು ಇದಿಷ್ಟಕ್ಕೆ. ಬಟ್ ಈ ಬುಕ್ ತಗೊಂಡ್ರೆ ಏನು ವೇಸ್ಟ್ ಇಲ್ಲ ಅಲ್ವಾ? ಅಂದ್ರೆ ನಾವು ಓದಿಲ್ಲ ಅಂದ್ರೂ ನಮ್ಮ ಮುಂದೆ ಇರೋರು ಓದ್ತಾರೆ. ಅಂದ್ರೆ ನಮ್ಮ ಫ್ಯಾಮಿಲೀಸ್ ಯಾರಾದ್ರೂ, ನಮ್ಮ ರಿಲೇಟಿವ್ಸ್ ಆಗಿರ್ಬೋದು, ನಮ್ಮ ಸಿಬ್ಲಿಂಗ್ಸ್ ಆಗಿರ್ಬೋದು, ಅವ್ರಿಗೂ ಸಹ ಯೂಸ್ ಆಗುತ್ತೆ. ಆ ಒ- ಒಟ್ನಲ್ಲಿ ಇದೆಲ್ಲ ಓದಿದ್ರೆ ಒಂಚೂರು ನಾಲೆಡ್ಜ್ ಬರುತ್ತೆ ಅಂತ ಅಷ್ಟೇ. ಹಾಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಹ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಯಾರಿಗಾದ್ರೂ ಒಂದು ಟಾಪಿಕ್ ಬಗ್ಗೆ ಡೌಟ್ ಇದ್ರೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಸಂಕ್ಷಿಪ್ತ ವಿವರಣೆ ನಾನು ಈ ವಿಡಿಯೋದ ಮೂಲಕ ತಿಳಿಸ್ತೀನಿ. Thank you so much.